ಪುತ್ತೂರು ಜಿಲ್ಲೆಯಲ್ಲಿರುವ ಗೋಮಾಳಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕೆಂಬ ನಿಟ್ಟಿನಲ್ಲಿ ಸರ್ಕಾರ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ 19 ಎಕರೆ 10 ಸೆನ್ಸ್ ಜಾಗವನ್ನು ಹಸ್ತಾಂತರ ಮಾಡಿದ್ದು, ಶಾಸಕ ಅಶೋಕ್ ಕುಮಾರ್ ರೈಯವರ ನೇತೃತ್ವದಲ್ಲಿ ಮುಂದಿನ ಅಭಿವೃದ್ಧಿ ಕಾರ್ಯಗಳು ನಡೆಯಲಿದೆ. ಜನರಿಗೆ ಗೋವಿನ ಬಗ್ಗೆ ಜಾಗೃತಿ ಮೂಡಿಸುವ ಜೊತೆಗೆ ಹಲವಾರು ವಿಚಾರಗಳನ್ನು ತಿಳಿಸುವ ನಿಟ್ಟಿನಲ್ಲಿ ಗೋವಿಹಾರಧಾಮದಲ್ಲಿ ಫೆ.3 ಮತ್ತು 4ರಂದು ಗೋಲೋಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಕೇಶವ ಪ್ರಸಾದ್ ಮುಳಿಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಗೋಸೇವಾ ಬಳಗ ಸಂಚಾಲಕರಾದ ಗೋಪಾಲಕೃಷ್ಣ ಭಟ್ ಮಾತನಾಡಿ, ಫೆಬ್ರವರಿ 3ರಂದು ಬೆಳಗ್ಗೆ 7:30ಕ್ಕೆ ಕ್ಷೇತ್ರದ ತಂತ್ರಿಗಳಾದ ಕುಂಟಾರು ರವೀಶ ತಂತ್ರಿಗಳ ಮಾರ್ಗದರ್ಶನದಲ್ಲಿ ಧಾರ್ಮಿಕ ಕಾರ್ಯಗಳು ನಡೆಯಲಿದೆ. 9 ಗಂಟೆಗೆ ಮಾಣಿಲ ಶ್ರೀಧಾಮ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರು ಪಶುಪತಿನಾಥ ಭಜನಾ ಮಂಟಪದಲ್ಲಿ ಭಜನೆಗೆ ಚಾಲನೆಯನ್ನು ನೀಡಲಿದ್ದಾರೆ. ಬಜರಂಗದಳ ಕರ್ನಾಟಕ ದಕ್ಷಿಣ ಪ್ರಾಂತ ಸಹ ಸಂಯೋಜಕ್ ಮುರಳೀಕೃಷ್ಣ ಹಸಂತಡ್ಕ ಉಪಸ್ಥಿತರಿರಲಿದ್ದಾರೆ. ಸಾಯಂಕಾಲ 4ಕ್ಕೆ ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿ ಕೆರೆ ಜೀರ್ಣೋದ್ಧಾರಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕರಾದ ಬಿ ಜಯರಾಮ ನೆಲ್ಲಿತಾಯ ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಫೆಬ್ರವರಿ 3 ಮತ್ತು ಫೆಬ್ರವರಿ 4ರಂದು ನಡೆಯಲಿರುವ ಸಂಪೂರ್ಣ ಕಾರ್ಯಕ್ರಮಗಳ ಮಾಹಿತಿಯನ್ನ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಸದಸ್ಯ ಐತಪ್ಪ ನಾಯ್ಕ್, ರಾಮದಾಸ ಗೌಡ, ರವೀಂದ್ರ ರೈ, ವಿಜಯ್ ವಿಎಸ್, ನವೀನ್ ರೈ ಪಂಜಳ, ಸುದೇಶ್ ಉಪಸ್ಥಿತರಿದ್ದರು.
ವಿಶೇಷವಾಗಿ ನಮ್ಮ ಒಂದು ಮನವಿಯ ಮೇರೆಗೆ ಈ ಹಿಂದೆ 2023ರ ಜನವರಿ ಫೆಬ್ರವರಿ ಸಂದರ್ಭದಲ್ಲಿ ಸರ್ಕಾರ ನಮಗೆ ಸುಮಾರು 19 ಎಕರೆ 10 ಸೆಂಟ್ಸನ್ನು ಇಲ್ಲಿ ಮಂಜೂರು ಮಾಡಿಕೊಟ್ಟಿದೆ. ವಿಶೇಷವಾಗಿ ನಮ್ಮ ಸಂಸದರ ಒಂದು ಮುತುವರ್ಜಿಯ ಮೇರೆಗೆ ಈ ಒಂದು ಜಾಗ ನಮಗೆ ಬಂದಿದೆ ಅಂತ ಹೇಳುವಂಥದ್ದನ್ನು ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಸುಮಾರು 19 ಎಕರೆ 10 ಸೆಂಟ್ಸ್ನಲ್ಲಿ ಮುಂದೆ ಶಾಸಕ ಅಶೋಕ್ ಕುಮಾರ್ ರೈಯವರ ನೇತೃತ್ವದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು, ವಿವಿಧ ಡೆವಲಪ್ಮೆಂಟ್ಗಳನ್ನು, ಅಭಿವೃದ್ಧಿಯನ್ನು ಹಮ್ಮಿಕೊಳ್ಳಬೇಕು ಅಂತ ಹೇಳುವಂತಹ ಇಚ್ಛೆ ನಮ್ಮದು. ವ್ಯವಸ್ಥಾಪನಾ ಸಮಿತಿಯ ಒಂದುಗೆ ನಮ್ಮ ಪೂರ್ಣ ಸಹಕಾರ ಕೊಟ್ಟು ಈ ಮೂಲಕ ಕಾರ್ಯಕ್ರಮಗಳನ್ನು ಆಗಬೇಕು, ಈ ಅಲ್ಲಿ ವಿಶೇಷ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಇಚ್ಛೆ ನಮ್ಮದು. ಆ ನಿಟ್ಟಿನಲ್ಲಿ ಸರ್ಕಾರದಿಂದ ಬಂದಂತಹ ಗೋಮಾಳದ ಜಾಗೆ ಇದು. ಪ್ರತಿ ಜಿಲ್ಲೆಗಳಲ್ಲಿ ಗೋಮಾಳ ಇರ್ತದೆ, ಅದನ್ನು ಗೋಶಾಲೆ ಆಗಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಬಂದಂತಹ ಈ ಜಾಗೆಯನ್ನು ಅತ್ಯಂತ ಸುಂದರವಾದ ಒಂದು ಗೋವಿಹಾರಧಾಮ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಎಲ್ಲರ ಹಿಂದೂ ಬಾಂಧವರ ಕಲ್ಪನೆಯಾಗಿದೆ.
ಹಾಗೆ ಈ ಒಂದು 19 ಎಕರೆ ಜಾಗ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಪೂರ್ಣ ಅಂದರೆ ಇದೊಂದು ಅಡಕದ ರೀತಿಯಲ್ಲಿದೆ. ಇಲ್ಲೊಂದು 10 ಎಕರೆ ಜಾಗ ಅಡಕದ ರೀತಿಯಲ್ಲಿ 10-11 ಎಕರೆ ಅಡಕ ಇದೆ. ಹಾಗೆ ಒಂದು 8ರಿಂದ 9 8 ಎಕರೆ ಮೇಲ್ಗಡೆ ಹಿಂದೆ ಕಾಣ್ತಾ ಇರುವ ಅಕೇಶಿಯ ಗುಡ್ಡೆಯನ್ನು ನಿಮಗೆ ಕಾಣ್ತಾ ಇದೆ, ಅದು 8 ಎಕರೆ ಗುಡ್ಡ ಇದೆ. ಇದು ಎರಡರ ಮಧ್ಯೆ ಆ ವ್ಯಾಲಿ ಏನಿದೆ ಅದೇನು ಆ ಜಾಗದಲ್ಲಿ ಒಂದು ಸಣ್ಣ ನೀರಿನ ತೊರೆ ಇದೆ. ಆ ತೊರೆಯನ್ನು ಅಭಿವೃದ್ಧಿ ಮಾಡಿದರೆ ಖಂಡಿತವಾಗಿ ಅದೊಂದು ಸುಮಾರು 1 ಎಕರೆಯಷ್ಟು, 1.25 ಎಕರೆ, 1.5 ಎಕರೆಯಷ್ಟು ದೊಡ್ಡ ಕೆರೆಯನ್ನು ಮಾಡ್ಬೋದು. ಆ ಕೆರೆ ಮಾಡಿದ್ರಿಂದಾಗಿ ಈ ಭಾಗದ ಜನರ ಕೃಷಿಕ ಕಾರ್ಯಗಳಿಗೆ ಇದಕ್ಕೆ ಮತ್ತು ಈ ಏನು ಗೋವುಗಳಿಲ್ಲಿ ಸಾಕಲಿಕ್ಕಿರುವಂತಹ ಗೋವುಗಳಿಗೆ ನೀರಿನ ವ್ಯವಸ್ಥೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಆಗ್ತದೆ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಲಿಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ನಾವು ಇಲ್ಲಿ ಈಗಾಗಲೇ ಸೇವಾ ರೂಪದಲ್ಲಿ ಬೋರನ್ನು ತೆಗೆಸಲಾಗಿದೆ. ಸುಮಾರು 3.5 ಇಂಚಿನ ನೀರು ಅದರಲ್ಲಿ ಸಿಕ್ಕಿದೆ. ಶ್ರೀನಿಧಿ ಬೋರ್ವೆಲ್ಸ್ನವರು ಸೇವಾ ರೂಪದಲ್ಲಿ ಬೋರ್ವೆಲ್ಲನ್ನು ತೆಗೆದುಕೊಟ್ಟಿದ್ದಾರೆ, ಡಿಗ್ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ವಿವಿಧ ಸೇವಾಕರ್ತರು ಒಬ್ಬರು ಪಂಪ್ ಹಾಕ್ತಾರೆ, ಹಾಗೆ ಒಬ್ಬರು ಪೈಪ್ ಕೊಡ್ತೇನೆ ಅಂತ ಹೇಳಿದ್ದಾರೆ, ಒಬ್ಬರು ಎಲೆಕ್ಟ್ರಿಫಿಕೇಷನ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆ ರೀತಿಯಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೀತಾ ಇದೆ. ಈಗಾಗಲೇ ನಾವೆಲ್ಲರೂ ಸೇವಾ ರೂಪದಲ್ಲಿ ಇಲ್ಲಿ ಬರ್ತಿದ್ದ ಹಾಗೆ ಇದಾಗ್ತಿದ್ದಾಗೆ JCB ಕೆಲಸ ಕೂಡ ಇಲ್ಲಿ ನಡೀತಾ ಇದೆ. ವಿಶೇಷವಾಗಿ ವಿಜಯ್ BS ಅವರು ಅದರ ಇನ್ಚಾರ್ಜನ್ನು ತಗೊಂಡಿದ್ದಾರೆ. ಅವರು ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾರೆಲ್ಲ ಅಲ್ಲಿ ವಿಶೇಷವಾಗಿ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಮಾತಾಡ್ಬೋದು, ನೀವು ಒಂದು ಹೇಳಿಬಿಡಿ.
ಇದ್ದಾರು ಕನ್ಸ್ಟ್ರಕ್ಷನ್ ಅವರು ನಮಗೆ JCBಯನ್ನು ಹಿಟಾಚನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ. ಸುರೇಂದ್ರ ರೈ ಮೇಸರ ಕನ್ಸ್ಟ್ರಕ್ಷನ್ ಕುರಿಯ ಇವರು, ದ್ವಾರಕ ಕನ್ಸ್ಟ್ರಕ್ಷನ್ ಅವರು, ಮುರಳಿ ಭಟ್ ಹಸಂತಡ್ಕ, ಮತ್ತು ಗೌರಿ ಕನ್ಸ್ಟ್ರಕ್ಷನ್ ಅವರು, ಮತ್ತು ಶರತ್ ಕುಮಾರ್ ಅವರು, ಹೀಗೆ ಐದಾರು ವಿನಯ್ ಸವಣೂರಿನವರು, ದ್ವಾರಕ ಹೇಳಿದೆ
ಮತ್ತು ಇವರು ಕುಂಬ್ರದವರು,
ಮೋಹನ್ ದಾಸ್ ಅವರು, ಸುಮಾರು 5, 6, 7 ಜನ JCB ಅವರು ನಮಗೆ ಹಿಟಾಚಿನವರು ಫ್ರೀಯಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇನ್ನೂ ಬೇರೆ ಬೇರೆ ಕಂಪನಿಯವರು ಬರ್ತೇನಂತ ನಮಗೆ ಭರವಸೆ ಕೊಟ್ಟಿದ್ದಾರೆ.
ಅವರ ಅಸೋಸಿಯೇಷನ್ನಿಂದ ಎಲ್ಲರೂ
ಮುಂದಿನ ದಿನಗಳಲ್ಲಿ ಹೌದು, ಬೇರೆ ಬೇರೆ JCB ಅವರು ನಮಗೆ ಇಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಇದ್ದಾರೆ. ಎಲ್ಲರ ಒಗ್ಗೂಡುವಿಕೆಯಿಂದ ಈ ಒಂದು ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಆಗ್ತಾ ಇದೆ.
ಕರಸೇವೆ
ಕರಸೇವಕರು ಸಹ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ.
ವಿಶೇಷವಾಗಿ ಕರೆದ ಮೀಟಿಂಗಿಗೆ ಬಂದು ಎಲ್ಲರೂ ಸಹಕಾರ ಮಾಡಿದ್ದಾರೆ. ಎಲ್ಲರೂ ಸ್ವಯಂ ಸೇವಕರಾಗಿ ನಾಡಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ, ವಿವಿಧ ಜವಾಬ್ದಾರಿಗಳನ್ನು ವಹಿಸಿಕೊಂಡಿದ್ದಾರೆ. ಹಾಗೆಯೇ ವಿವಿಧ ಕಾರ್ಯಕ್ರಮಗಳನ್ನು ಈಗಾಗಲೇ ಪಟ್ಟಿಯ ಮೂಲಕ ಆಹ್ವಾನ ಪತ್ರಿಕೆಯಲ್ಲಿ ತಮಗೆ ಕೊಟ್ಟಿದೆ. ಅದರಲ್ಲಿ ಏನಾದರೂ ಇದ್ದಂಥದ್ದನ್ನು ನಾವು ಮಾತಾಡ್ಬೋದು.
ಫೆಬ್ರವರಿ 3ರಿಂದ ಆರಂಭ ಆಗುದಾ?
3ರಿಂದ ಆರಂಭ ಆಗ್ತದೆ. ವಿಶೇಷವಾಗಿ ಗೋವಿಹಾರಕ್ಕೆ ಗೋವನ್ನು ಬಿಟ್ಟು ಸಾಕುವಂಥ ಒಂದಷ್ಟು ವ್ಯವಸ್ಥೆ ಕೂಡ ಇರಬೇಕು ಅಂತ ಹೇಳುವಂಥದ್ದು ಕಲ್ಪನೆ. ಅದಲ್ಲದೆ ಗೋ ಉತ್ಪನ್ನಗಳನ್ನು ಮಾಡಲಿಕ್ಕೆ ಒಂದು ವ್ಯವಸ್ಥೆ ಹಾಗೂ ಗೋವಿನ ದೇಸಿ ಗೋವಿನ ಮುಖಾಂತರ ಗೊಬ್ಬರವನ್ನು ಮಾಡುವಂಥ ವ್ಯವಸ್ಥೆ,
ಮೇವು ಗೋವುಗಳಿಗೆ.
ಗೋವುಗಳಿಗೆ ಮೇವು ಬೆಳೆಸುವಂಥ ವ್ಯವಸ್ಥೆ, ಅದೇ ಸ್ಲರಿ ಮುಖಾಂತರ ಗೋವಿನ ಸ್ಲರಿಯ ಉಪಯೋಗ ಮಾಡಿ ಕೃಷಿಗೆ ಸ್ಲರಿಯನ್ನು ಸಪ್ಲೈ ಮಾಡುವಂಥ ವ್ಯವಸ್ಥೆ, ಈ ಎಲ್ಲ ವ್ಯವಸ್ಥೆಗಳನ್ನು ಇಲ್ಲಿ ಮುಂದಿನ ದಿವಸದಲ್ಲಿ ಮಾಡಲಿಕ್ಕಿದೆ.
ಈಗ ಇಲ್ಲಿ ಗೋಶಾಲೆ ಮಾಡಲಿಕ್ಕೆ ಇನ್ನು ಅನುದಾನ ಬರಬೇಕಷ್ಟೆಲ್ಲ.
ಅನುದಾನ ಬರಬೇಕಷ್ಟೇ, ಜನರ ಸೇರುವಿಕೆಯಿಂದ ಆಗಬೇಕು.
ಹಾಂ,
ಅನುದಾನ ಬರುವಂಥದ್ದು ಬರಬೇಕು, ಜನರ ಸೇರುವಿಕೆ ಆಗಬೇಕು.
ಒಟ್ಟಿಗೆ ಜನ ಸೊ ಈಗ
ಇನ್ನು ಬೇಲಿ ಮಾಡಬೇಕು. ಮುಖ್ಯವಾಗಿ ಶುರುವಿಗೆ ಈಗ ಆವರಣ ಮಾಡುವಂಥದ್ದು ಮುಖ್ಯ
ಸರ್, ಗಡಿ ಗುರುತಾಗಿದೆ ಈಗ.
ಆಗಿದೆ. ಗಡಿ ಗುರುತಾಗಿ ನಮಗೆ RTC ಆಗಿದೆ.
ದೇವಸ್ಥಾನದ ಹೆಸರಲ್ಲಿ
ಸರ್, ಈಗ ಈ
1 ಎಕರೆ ಜಾಗದಲ್ಲಿ ಕೆರೆ.
ಅದು ಹೇಳಿದೆ.
ಕಟ್ಟಡ ನಿರ್ಮಾಣ ಮಾಡುವಾಗ ಎಷ್ಟು ಗೋವುಗಳು, ಒಂದು ಪ್ಲ್ಯಾನ್ ಹೇಗಿದೆ, ಅದು ಎಷ್ಟು ಗೋವುಗಳನ್ನು ಇಲ್ಲಿ ಬಳಕೆ ಮಾಡಿಕೊಳ್ಳುವ ಆ ಅವಕಾಶ ಹೇಗಿದೆ?
ಸಾಕುವ ಯೋಜನೆ ಎಷ್ಟು?
ಅಂದರೆ ಈಗ ಈ ಸಂದರ್ಭದಲ್ಲಿ ನಾವು ಅದನ್ನು ಹೀಗೆ ಅಂತೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂತೇಳಿ ಹೇಳಿದರೆ ಮುಂದಿನ ಸಮಿತಿಯವರನ್ನು ಸಹ ಸೇರಿಸ್ಕೊಂಡು ಅದನ್ನು ಮಾಡಬೇಕಾಗ್ತದೆ.
ಅಲ್ಲ, ಈಗ ಪ್ಲ್ಯಾನಲ್ಲಿ ಇದೆ.
ಅಲ್ಲ, ಪ್ಲಾನ್.
ಇಲ್ಲ, ಈಗ ಸದ್ಯಕ್ಕೆ ಈಗ ಅಂದರೆ ಈ ಜಾಗ ಬಂದಿದೆ ಅಂತ ಹೇಳೋದು ಜನರಿಗೆಲ್ಲರಿಗೂ ಗೊತ್ತಾಗಬೇಕು, ಜನರಿಗೆ ವಿಷಯವನ್ನು ಇದು ಬರಬೇಕು. ಒಂದು ಏನು ಅಂತ ಹೇಳಿದರೆ, ಒಂದು ದೊಡ್ಡ ಕಾರ್ಯಕ್ಕೆ ನಾವು ಹೊರಟಾಗ ಆ ದೊಡ್ಡ ಕಾರ್ಯದ ಪ್ರಾರಂಭ ಕಾರ್ಯ ಕೂಡ ಅಷ್ಟೇ ದೊಡ್ಡಕ್ಕೆ ನಾವು ಇದ್ದಾಗ ಮಾತ್ರ ಅದು ನಾವು ಗುರಿ ತಲುಪಲಿಕ್ಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ಎಲ್ರಿಗೆ ಇದನ್ನೊಂದು ಸಂಕಲ್ಪ, ಅಂದರೆ ಗೋಮಾಳ ಮಾಡಬೇಕು, ಗೋಲೋಕ ಮಾಡಬೇಕು ಅಂತ ಹೇಳುವಂತಹ ಒಂದು ಸಂಕಲ್ಪಕ್ಕೋಸ್ಕರ ಈ ಕಾರ್ಯಕ್ರಮ.
ಈಗ ದೇವಸ್ಥಾನ ಹೆಸರಲ್ಲಿ ಜಾಗ ಆಗಿದೆ. ಇಲ್ಲಿ ಗೋಶಾಲೆ ಮಾಡುವ ಹಂತದಲ್ಲಿ ಇದಕ್ಕಂತಲೇ ಪ್ರತ್ಯೇಕ ಸಮಿತಿ ಇರ್ತದಲ್ಲ, ದೇವಸ್ಥಾನದಲ್ಲಿ ನೇರವಾಗಿ ಮಾಡುತ್ತದೆ?
ದೇವಸ್ಥಾನದ ನೇರ ಸಮಿತಿ ಈಗ ಕರಸೇವಕರು, ಸ್ವಯಂ ಸೇವಕರೆಲ್ಲ ಹೇಗೆ ಸೇರಿಕೊಂಡು ಮಾಡ್ತಾ ಇದ್ದಾರೆ, ಆಡಳಿತ ವ್ಯವಸ್ಥಾಪನಾ ಸಮಿತಿ ಇರ್ತದೆ
ಅಲ್ಲ, ಆಡಳಿತ ವ್ಯವಸ್ಥಾಪನಾ ಸಮಿತಿ ಭವಿಷ್ಯದಲ್ಲಿ ಕೂಡ
ಇದು ಗೋಸೇವಾ ಬಳಗ ಅಂತ
ಭವಿಷ್ಯದಲ್ಲಿ
ಅದು ಸೇವೆಗೆ.
ಮಾಡಿದ್ದು.
ಸ್ವಯಂ ಸೇವಕರಾಗಿ ಸೇರಿಕೊಳ್ಳಿಕ್ಕೆ. ಯಾಕೆಂತ ಹೇಳಿದರೆ ನಾವೀಗ ವ್ಯವಸ್ಥಾಪನಾ ಸಮಿತಿ ಏನಿದೆ, ನಾವೀಗ ವ್ಯವಸ್ಥಾಪನಾ ಸಮಿತಿ ಇದ್ದ ಕಾರಣ ನಮಗೆ ಗೊತ್ತಿದೆ ಏನು ಅಂತ ಹೇಳಿದರೆ, ನಾವು 9 ಜನ ಇರ್ತೇವೆ.
ಹೌದು,
ಈ ನಾವು 9 ಜನ ಎಲ್ಲ ಕಡೆಗೆ ಖಂಡಿತವಾಗಿ ನಾವು ತಲುಪಿಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಅಲ್ಲಲ್ಲಿಗೆ ಒಂದು ವ್ಯವಸ್ಥೆಗಳು ಬೇಕಾಗ್ತದೆ.
ಆಗುದಿಲ್ಲ
ಸಹಾಯಕರಾಗಿ ಯಾವುದೇ ಈ ಗೋಸೇವಾ ಬಳಗಕ್ಕೆ ಕೂಡ ಯಾವುದೇ ಆಡಳಿತದ ವ್ಯವಸ್ಥೆಯಲ್ಲಿ ನಾವು ತಲೆ ಹಾಕುವ ವ್ಯವಸ್ಥೆ ಇರೋದಿಲ್ಲ, ಅಥವಾ ಯಾವುದೇ ಡಿಸಿಷನ್ಸ್ಗಳನ್ನು ಮಾಡುವ ವ್ಯವಸ್ಥೆ ಇರೋದಿಲ್ಲ. ಆದರೆ ಆಡಳಿತ ಸಮಿತಿ ಏನು ನಿರ್ಧಾರವನ್ನು ತಗೊಳ್ತದೆ, ವ್ಯವಸ್ಥಾಪನಾ ಸಮಿತಿ ಏನು ನಿರ್ಧಾರವನ್ನು ತಗೊಳ್ತದೆ, ಆ ನಿರ್ಧಾರವನ್ನು ಅನುಷ್ಠಾನ ಮಾಡಲಿಕ್ಕೆ ಗೋಸೇವಾ ಬಳಗ ಕೆಲಸ ಮಾಡ್ತದೆ.
ಅದು. ಹೇಳಿ ಸರ್.
ದಿನಾಂಕ 3 ಮತ್ತು 4 ತಾರೀಕಿಗೆ ಮಹಾಲಿಂಗೇಶ್ವರ ದೇವರ ಗೋಧಾಮದಲ್ಲಿ ನಡೆಯುವಂತಹ ಧಾರ್ಮಿಕ ಕಾರ್ಯಕ್ರಮಗಳ ಏನೆಲ್ಲ ಅಂದರೆ, 3ನೇ ತಾರೀಕು ಬೆಳಿಗ್ಗೆ ಗಂಟೆ 7:30ರಿಂದ ಬ್ರಹ್ಮಶ್ರೀ ಶ್ರೀ ರವೀಶ ತಂತ್ರಿಗಳ ನೇತೃತ್ವದಲ್ಲಿ ಮಾರ್ಗದರ್ಶನದಲ್ಲಿ ಶ್ರೀ ಗಣಪತಿ ಹೋಮ ಹಾಗೆ ಗೋಸೂಕ್ತ ಹೋಮ, ಗೋಪೂಜೆ ನಡೆಯಲಿಕ್ಕಿದೆ. ಮುಂದೆ ಇಲ್ಲಿ ವೇದಿಕೆಯಲ್ಲಿ ಕರ್ಮಯೋಗಿ ಕೌಸ್ತುಭ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರ
ಅವರಿಂದ ಅವರ ಉಪಸ್ಥಿತಿ ಪಶುಪತಿ ಅದು ಆಚೆ ಮೇಲೆ
ಇದು ಉಪಸ್ಥಿತಿಯಲ್ಲಿ ಪಶುಪತಿನಾಥ ಭಜನಾ ಮಂಟಪ ಅಂತೇಳಿ ಮಾಡಲಿಕ್ಕಿದೆ. ಅದರಲ್ಲಿ ಭಜನೆ, ನಿರಂತರ ಭಜನೆಗೆ ಇಲ್ಲಿ ಚಾಲನೆ ಸಿಗಲಿಕ್ಕಿದೆ. ಹಾಗೆ ಮುಂದೆ 4 ಗಂಟೆಗೆ ಶ್ರೀಯುತ ಜಯರಾಮ ನೆಲ್ಲಿತ್ತಾಯ ಅವರ ಉಪಸ್ಥಿತಿಯಲ್ಲಿ, ಪರಮಪೂಜ್ಯ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರ ಉಪಸ್ಥಿತಿಯಲ್ಲಿ ಇಲ್ಲಿ ಧಾರ್ಮಿಕ ಸಭೆ ಆಗಲಿಕ್ಕಿದೆ. ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕಿದೆ.
ಕೆರೆಗೆ ಚಾಲನೆ.
ಹಾಗೆ ಮರುದಿವಸ ದಿನಾಂಕ
ಅದು ಹೇಳುವ ಇವರು ಹೇಳ್ತಾರೆ ಇವರು
ಮುಂದಿನದನ್ನು ನಮ್ಮ ಇವರು ಐತಪ್ಪ ನಾಯ್ಕ.
ಸ್ವಾಮೀಜಿಯವರು ಕೆರೆಯ, ನಾವು ಈಗಾಗಲೇ ಹೇಳಿದ ಅಲ್ಲಿ ಒಂದು ಪುಷ್ಕರಣಿ ಥರ ಒಂದು ದೊಡ್ಡ ಕೆರೆ ಮಾಡಿ 1.5 ಎಕರೆ ಕೆಳಗೆ ಈ ಎರಡು ಆ ಗುಡ್ಡೆ ಮತ್ತು ಈ ಗುಡ್ಡ ಜಾಯಿಂಟ್ ಆಗುವಲ್ಲಿ ಅಂತ ಒಂದು ದೊಡ್ಡ ಕೆರೆಯ ಥರ ಇದೆ.
ಹೋಗುವ ಇಲ್ಲಿ ತೋರಿಸ್ತೇವೆ ಮತ್ತೆ ಹಾಂ
ಅದರ ಹೂಳೆತ್ತಿ 1.5 ಎಕರೆಯಷ್ಟು ಅದನ್ನು ಕೆರೆ ಮಾಡಿ ಇಲ್ಲಿ ಇರುವಂಥ ಎಲ್ಲ ಗೋವುಗಳಿಗೆ ಸ್ವತಂತ್ರವಾಗಿ ಹೋಗಿ ನೀರು ಕುಡಿಲಿಕ್ಕೆ ಅವಕಾಶ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. 4:45ರಿಂದ ಕಾಳಿಂಗ ಮರ್ದನ ಗೋಪಿಕೃಷ್ಣ ಅಂತ ಹೇಳುವಂತಹ ನೃತ್ಯ ರೂಪಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು 5ರಿಂದ 5:40ರವರೆಗೆ ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳಿಂದ ಗೋ ರಕ್ಷತಿ ರಕ್ಷಿತಾ ನೃತ್ಯ ರೂಪಕವನ್ನು ಇಲ್ಲಿ ಮಾಡಿ ತೋರಿಸಲಿಕ್ಕಿದ್ದಾರೆ. 6ರಿಂದ ಡಾಕ್ಟರ್ ವಿದ್ಯಾಭೂಷಣ ಬೆಂಗಳೂರು ಇವರಿಂದ ಭಕ್ತಿ ಭಾವ ಲಹರಿ ಕಾರ್ಯಕ್ರಮ ಸುಮಾರು 3 ಗಂಟೆಯ ಕಾಲ ಇಲ್ಲಿ ನಡೀಲಿಕ್ಕಿದೆ.
ದಿನಾಂಕ 4/2/24ರಂದು ಆದಿತ್ಯವಾರ ಪೂರ್ವಾಹ್ನ ಗಂಟೆ 8ರಿಂದ ಹೋಮ, ಗೋಪೂಜೆ ನೋಂದಾವಣಿ, ಉಪಹಾರ, ಬೆಳಿಗ್ಗೆ 9ರಿಂದ ಗೋವು ನಾವು ವಿಚಾರ ಸಂಕಿರಣ ಹಾಗೂ ಧಾರ್ಮಿಕ ಶಿಕ್ಷಣದ ಮಕ್ಕಳ ಮತ್ತು ವಿದ್ಯಾರ್ಥಿ ಸಮಾವೇಶ ಕಾರ್ಯಕ್ರಮ. ಮಧ್ಯಾಹ್ನ ಗಂಟೆ 12ರಿಂದ 2ರವರೆಗೆ ಸಹಜವಾಗಿ ಅನ್ನಸಂತರ್ಪಣೆ ನಡೆಯಲಿರುವುದು.
ಅನ್ನ ಸಂತರ್ಪಣೆ
ಸಂಜೆ ಗಂಟೆ 3ರಿಂದ ಭಕ್ತಿಭಾವ ಸತ್ಸಂಗ, ಸಂಜೆ ಗಂಟೆ 4ರಿಂದ ನಂತರ ಶ್ರೀ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದಂಗಳವರು, ಹಿರಿಯ ಶ್ರೀಗಳು, ಅದಮಾರು ಮಠ ಉಡುಪಿ ಹಾಗೂ ಪರಮಪೂಜ್ಯ ಶ್ರೀ ಮಜ್ ಜಗದ್ಗುರು ಅದು ಶ್ರೀ ಮಹಾಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು, ರಾಮಚಂದ್ರಾಪುರ ಮಠ, ಶ್ರೀ ಸಂಸ್ಥಾನ ಗೋಕರ್ಣ ಇವರು ಆಶೀರ್ವಚನ ನೀಡಲಿದ್ದಾರೆ.
ಶಂಕರಾಚಾರ್ಯ
ಸಂಜೆ ಗಂಟೆ 5:30ರಿಂದ ಸಭಾ ಕಾರ್ಯಕ್ರಮ ಹಾಗೂ 6:30ರಿಂದ ಧರ್ಮಧೇನು ನೃತ್ಯರೂಪಕ ನಡೆಯಲಿರುವುದು.
ಧರ್ಮಸಭೆ ನಡೀತದೆ, ಧಾರ್ಮಿಕ ಸಭಾ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಅಲ್ಲ ಅದು, ಧರ್ಮಸಭೆ. ಅಂದರೆ ಧರ್ಮಸಭೆ ಅಂತೇಳಿ ಹೇಳಿದರೆ ಒಬ್ಬರು ಉಪನ್ಯಾಸ ಮಾಡ್ತಾರೆ, ಬಾಕಿ ಉಳಿದವರು ಯಾರು ಆ ಸಂದರ್ಭದಲ್ಲಿ, ಯಾಕೆಂದರೆ ನಮಗೆ ವಿವಿಧ ಗಣ್ಯರು, ಇದೊಂದು ತುರ್ತು ಕಾರ್ಯಕ್ರಮ ಆದ್ದರಿಂದ ಯಾರೆಲ್ಲ ಗಣ್ಯರೆಲ್ಲ ವಿವಿಧ ಸಂದರ್ಭಗಳಲ್ಲಿ ಬಂದು ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಅಂತೇಳುವಂಥದ್ದನ್ನು ಸೆಟ್ ಮಾಡಿಕೊಳ್ಳಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ವಿವಿಧ ಸಂದರ್ಭಗಳಲ್ಲಿ ಬಂದು ಹೋಗ್ತಾರೆ. ಎಲ್ಲ ಇಲ್ಲಿ ಹಾಕಿದಂತಹ ಹಿಂದೆ ಹಾಕಿದಂಥ ಗಣ್ಯರೆಲ್ಲ ಬರ್ತಾರೆ. ಆದರೆ ಯಾವ್ಯಾವ ಸಂದರ್ಭದಲ್ಲಿ ಬರ್ತದೆ ಅಂತ ಹೇಳುವಂಥದ್ದು ಅದು ಬೇರೆ ಸಂದರ್ಭ, ಅಂದರೆ ಅವರವರ ಕನ್ವೀನಿಯೆಂಟ್ ಟೈಮಲ್ಲಿ ಬರ್ತಾರೆ. ಧರ್ಮಸಭೆಯಲ್ಲಿ ಧಾರ್ಮಿಕ ಉಪನ್ಯಾಸವನ್ನು ಶ್ರೀ ಬ್ರಹ್ಮರ್ಷಿ ಕುಂಟಾರು ರವೀಶ ತಂತ್ರಿಗಳವರು ನೀಡಲಿಕ್ಕಿದ್ದಾರೆ.
ಇವರು ಸ್ವಾಮಿಗಳದ್ರ ಮೊದಲಾಗ್ತದಾ?
ಸ್ವಾಮಿಗಳು ಅವರ ಟೈಮಲ್ಲಿ ಬಂದದೆ, ಅದು 4 ಗಂಟೆ 3ರಿಂದ ಸಾಧಾರಣ 5 ಗಂಟೆ ಅಂದಾಜಿಗೆ ಬಂದು ಅವರು ಹೋಗ್ತಾರೆ. ಅದರ ಬಗ್ಗೆ ಡೀಟೇಲ್
ಅದಕ್ಕೆ ಮೊದಲು ಆಶೀರ್ವಚನ ಉಂಟು ಸುಮಾರು.
ಈಗ ಒಡಿಯೂರು ಸ್ವಾಮೀಜಿ
ಆಕ್ಚುಲಿ ಇಲ್ಲಿ ಬೆಳಿಗ್ಗೆ ಇನ್ವಿಟೇಷನ್ ಅಲ್ಲಿ ಬೆಳಿಗ್ಗೆ ಅಂತ ಉಂಟು.
ಇದ್ದಾರೆ.
ಒಡಿಯೂರು ಸ್ವಾಮಿಗಳು ಸಹ ಸಭೆಗೆ ಇರುವುದಿಲ್ಲ. ಅವರು ಆ ಹೊತ್ತಿಗೆ ಬಂದು ಆಶೀರ್ವಚನ ಮಾಡಿ ಹೋಗ್ತಾರೆ.
ಕೆರೆ
3ನೇ ತಾರೀಕಿಗೆ ಬಂದು ಆಶೀರ್ವಚನ ಮಾಡಿ ಹೋಗ್ತಾರೆ. ಮಾಣಿಲ ಸ್ವಾಮೀಜಿಗಳು 3ನೇ ತಾರೀಕು ಬೆಳಿಗ್ಗೆ ಬಂದು ಆಶೀರ್ವಚನ ಮಾಡಿ ಹೋಗ್ತಾರೆ.
ಅಲ್ಲ, ಇಲ್ಲಿ ಇದರಲ್ಲಿ ಇನ್ವಿಟೇಷನ್ ಅಲ್ಲಿ ಬೆಳಿಗ್ಗೆ ಅಂತ ಉಂಟು. ಹಾಗೆ
ಅಲ್ಲ, ಅದು ಸ್ವಲ್ಪ ತಪ್ಪಿದೆ. ಅದನ್ನು ವಾಟ್ಸಪ್ನಲ್ಲಿ ನಾವು ನಿಮಗೆ ಕರೆಕ್ಟ್ ಅದನ್ನು ಕಳಿಸ್ತೇವೆ. ಅದು ಬೆಳಿಗ್ಗೆ ಅಲ್ಲ, ಅದು ಮಧ್ಯಾಹ್ನ ಮೇಲೆ. ಅದು
ಅದೇ ದಿವಸ ವಿಚಾರಗೋಷ್ಠಿ ಇರುವಂತದ್ದು.
ಹೌದು,
ಅದೇ ದಿವಸ ವಿಚಾರಗೋಷ್ಠಿ ಅಲ್ಲ, ವಿಚಾರಗೋಷ್ಠಿ ಅದೇ ದಿವಸ 4ನೇ ತಾರೀಕಿಗೆ. ಅದು ಇದರಲ್ಲಿ ನಿಮಗೆ ಕರೆಕ್ಟ್ ಡೀಟೇಲ್ ಇದರಲ್ಲಿದೆ. ಅದು ಇನ್ವಿಟೇಷನಲ್ಲಿ ಸ್ವಲ್ಪ ಸಮಯ ಆಚೀಚೆ ಆಗಿದೆ ಅಷ್ಟೆ. ನಾವು ಅಂತೇಳುವಂಥ ವಿಚಾರ ಸಂಕಿರಣ ಬೆಳಿಗ್ಗೆ 9ರಿಂದ ಪ್ರಾರಂಭ ಆಗ್ತದೆ. ಅದರಲ್ಲಿ ನೀವು ವಿವರ ಇದೆ ನೋಡಿ. ಕ್ಯಾಂಪ್ಕೋ ಮಾಜಿ ಅಧ್ಯಕ್ಷರು ಹಾಗೂ ಗೋಫಲ ಟ್ರಸ್ಟಿನ ಅಧ್ಯಕ್ಷರಾದಂತಹ ಕೊಂಕೋಡಿ ಪದ್ಮನಾಭ ಭಟ್ ಇವರು ಅದನ್ನು ಚಾಲನೆ ಮಾಡಲಿಕ್ಕಿದ್ದಾರೆ. ಮತ್ತು ಅದರಲ್ಲಿ ಆ ದಿವಸ ಅದರಲ್ಲಿ ಹರೀಶ್ ರಾವ್ ವ್ಯವಸ್ಥಾಪನಾ ಸಮಿತಿ ಸೌತಡ್ಕ ಗಣಪತಿ ಮಹಾಗಣಪತಿ ದೇವಸ್ಥಾನದ ಅಲ್ಲಿ ಗೋಶಾಲೆ ನಡೆಸ್ತಾ ಇದ್ದಾರೆ. ಅವರು ಬಹಳ ಸುಂದರವಾಗಿ ಚಂದವಾಗಿ ಗೋಶಾಲೆಯನ್ನು ನಡೆಸ್ತಾ ಇದ್ದಾರೆ. ಸೊ ಅವರು ಮಾತಾಡಲಿಕ್ಕಿದ್ದಾರೆ. ಹಾಗೆ ಹೊಸಾಡ ಅಮೃತಧಾರ ಗೋ ಬ್ಯಾಂಕ್, ಇದೊಂದು ವಿಶೇಷ ಕಲ್ಪನೆಯ ಗೋ ಬ್ಯಾಂಕ್. ರಾಘವೇಶ್ವರ ಶ್ರೀಗಳು ಒಂದು ಕಲ್ಪನೆಯಿಂದ ಪ್ರಾರಂಭ ಆದಂಥ ಗೋ ಬ್ಯಾಂಕ್ ಇದು ಹೊಸಾಡ ಹೊಸನಗರದಲ್ಲಿ ಅಲ್ಲ, ಇದು ಹೊನ್ನಾವರದಲ್ಲಿದೆ. ಇಲ್ಲಿ ಹೇಗೆ ಅಂತ ಹೇಳಿದರೆ, ದನವನ್ನು ಬೇಕಿದ್ದರೆ ಮನೆಗಳಿಗೆ ಕೊಡ್ತಾರೆ ಬ್ಯಾಂಕ್ ರೀತಿಯಲ್ಲಿ. ಅಂದರೆ ಮೇವು ಇಲ್ಲದಿದ್ದಾಗ ಅಥವಾ ಕಷ್ಟ ಇದ್ದಾಗ ಗೋವನ್ನು ತಂದು ಅಲ್ಲಿ ಡೆಪಾಸಿಟ್ ಮಾಡ್ಬೋದು. ವಾಪಸ್ ಅವನಿಗೆ ಯಾವಾಗ ಬೇಕು ಆಗ ಅದನ್ನು ಅವನು ತಗೊಂಡು ಹೋಗ್ಬೋದು. ಸೊ ಆ ರೀತಿಯ ಗೋ ಬ್ಯಾಂಕ್ ಅಂತ ಹೇಳಿದರೆ ಆ ರೀತಿಯ ಒಂದು ಕಲ್ಪನೆ. ಸೊ ಅಲ್ಲಿ ಸುಮಾರು 300ಕ್ಕಿಂತಲೂ ಹೆಚ್ಚು ಗೋವುಗಳನ್ನು ಸಾಕ್ತಾ ಇದ್ದಾರೆ. ಸೊ ಮುರಳೀಧರ ಪ್ರಭುಗಳು ಅಂತೇಳಿ, ಸೊ ಅವರು ಬಂದು ಅವರು ಮಾತಾಡಲಿಕ್ಕಿದ್ದಾರೆ. ಹಾಗೆ ನೆಕ್ಕರೆ ಕಳೆಯ ಸುಬ್ರಹ್ಮಣ್ಯ ಪ್ರಸಾದ್ ಅಂತೇಳಿ, ಇವರು ಗೋವಿನ ಹಾಲಿಗಾಗಿ ಎಲ್ಲ ಗೋವು ಸಾಕಬೇಡಿ ಅಂತ, ಅಂದರೆ ಹಾಲು ಮಾತ್ರ ಅಲ್ಲ, ಅದರಿಂದ ಬೇರೆಯೂ ಭಾಳಷ್ಟು ಪ್ರಯೋಜನಗಳಿದೆ ಅಂತ ಹೇಳುವಂಥದ್ದನ್ನು ಭಾಳ ಚೆಂದಾಗಿ ಈಗಾಗಲೇ ನೀವು ನೋಡಿರ್ಬೋದು ಇದರಲ್ಲಿ ಯೂಟ್ಯೂಬರ್ನಲ್ಲಿ. ಸೊ ಅವರು ಬಂದು ಅವರ ಒಂದು ಏನು ಅನುಭವ ಇದೆ ಅದನ್ನು ಹಂಚಿಕೊಳ್ಳಿಕ್ಕಿದ್ದಾರೆ. ನಮ್ಮ ವಿಶೇಷ ಗೋಸೇವಕರು ಸುದೇಶ್ ಅವರು ಬಂದಿದ್ದಾರೆ. ಅವರು ನಮ್ಮೊಟ್ಟಿಗೆ ಸೇರಿಕೊಳ್ಬೇಕು ಅಂತ ಹೇಳ್ತಾರೆ. ಬಲೆ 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 ಬಲೆ, ಗೋಸೇವಾ ಬಳಗದ ಪ್ರಮುಖರವರು, ಬನ್ನಿ ಬನ್ನಿ.
ಬನ್ನಿ.
ಸುದೇಶ್ ಅವರು ಯಾಕೆಂತ ಹೇಳಿದರೆ, ನಾವು ಅವರನ್ನು ವಿಶೇಷವಾಗಿ ಗುರುತಿಸುವುದು ಯಾಕೆಂತ ಹೇಳಿದರೆ, ದೇವಸ್ಥಾನದಲ್ಲಿ ಗೋವಿನ ಇವತ್ತು ಏನು ದೇವಸ್ಥಾನದಲ್ಲಿರುವಂಥ ಗೋಶಾಲೆ ಏನಿದೆ ಅದರ ನಿತ್ಯ ಸೇವಕರ ರೀತಿಯಲ್ಲಿ ನಿತ್ಯ ಆರೈಕೆಯ ವಿಷಯದಲ್ಲಿ ಸುದೇಶ್ರವರ ಒಂದು ಶ್ರಮ ಖಂಡಿತವಾಗಿದೆ. ಹಾಗೆ ನಮ್ಮ ಏನು ಭತ್ತ ಬೆಳೆಯುವ ಕೆಲಸ ಏನಿದೆ ಅದರಲ್ಲಿ ಕೂಡ ಸುದೇಶ್ ಅವರ ವಿಶೇಷ ಶ್ರಮ ಇದೆ ಅಂತ ಹೇಳೋದನ್ನು ನಾವು ಇಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇವೆ. ಪ್ರವೀಣ್ ಸರಳಾಯರು ಪ್ರಾಂತೀಯ ಗೋಸೇವಾ ಪ್ರಮುಖರು, ದಕ್ಷಿಣ ಕರ್ನಾಟಕ ದಕ್ಷಿಣ ಪ್ರಾಂತ್ಯ, ಅವರು ಈ ವಿಷಯವನ್ನು ವಿಷಯವಾಗಿ ಮಾತಾಡಲಿಕ್ಕಿದ್ದಾರೆ ಆ ಸಂದರ್ಭದಲ್ಲಿ. ಹಾಗೆ ಮುಕ್ತಾಯದ ಮಾತು, ಇದನ್ನೆಲ್ಲ ಸಮನ್ವಯ ಮಾಡಲಿಕ್ಕೆ ಈ KMFನಲ್ಲಿ ಕೆಲಸ ಮಾಡಿ ಗೊತ್ತಿದೆ, ಹಾಗೆ ಗೋ ಸೇವಕರಾಗಿ ಕೂಡ ಕೆಲಸ ಮಾಡಿ ಗೊತ್ತಿರುವಂಥ ಡಾಕ್ಟರ್ KM Krishna ಭಟ್ರು ಅವರು ಪಶುವೈದ್ಯರು, ಅವರು ಈ ಒಂದು ವಿಷಯವನ್ನು ಸಮಾಪನ ಮಾಡಲಿಕ್ಕಿದ್ದಾರೆ.
MK ಆಗಿದೆ, KM ಆಗಬೇಕು. ನಮ್ಮ ಇವರಲ್ಲ ಉದ್ಯಾವರದ ಸಂಘದ ಪಶುವೈದ್ಯರು KM Krishna.
ಹಾಂ ಹೌದು, KM Krishna ಭಟ್ರು, MK Krishna Bhat ಆಗಿದೆ, ಅದು ಆಚೀಚೆ ಮಾಡ್ಕೊಳ್ಳೋದು. ವಿಶೇಷ ನಮ್ಮ ಒಂದು ಕಲ್ಪನೆ, ಆಶಯ, ಈ ಕಾರ್ಯಕ್ರಮದ ಆಶಯ ಏನು ಅಂತ ಹೇಳಿದರೆ, ಅಂದರೆ ಈ ವಿಚಾರ ಸಂಕಿರಣದ ಆಶಯ ಏನು ಅಂತ ಹೇಳಿದರೆ, ಇವತ್ತು ಗೋವು ದೇಸಿ ತಳಿಯ ಗೋವನ್ನು ಜಾಸ್ತಿ ಮಾಡಬೇಕು ಅಂತ ಹೇಳುವಂಥದ್ದು ಆಶಯ ಇದೆ. ಆದರೆ ದೇಸಿ ತಳಿಯನ್ನು ಜಾಸ್ತಿ ಮಾಡಬೇಕು ಅಂತ ಹೇಳಿದರೆ ಯಾರೊಬ್ಬ ಹೊಸಬ ತಗೊಂಡು ಬಂದು ದನವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಈಗ ಯಾರು ಗೋಸೇವಕರಾಗಿದ್ದಾರೆ ಅಥವಾ ಈಗ ಯಾರು ದನ ಕಟ್ಟಿ ಹಾಲು ಸಾಕ್ತಾ ಇದ್ದಾರೆ, ಹಾಲು ತಗೊಳ್ತಾ ಇದ್ದಾರೆ ಅಥವಾ ದನವನ್ನು ಸಾಕ್ತಾ ಇದ್ದಾರೆ, ಅವರೇ ಮಾಡಬೇಕಷ್ಟೆ. ಸೊ ಹಾಗಾಗಿ KMFನವ್ರ ವಿಷಯವನ್ನು ಅವರನ್ನು ಒಟ್ಟಿಗೆ ತಗೊಂಡು ಈಗ ಯಾರು ಹಾಲು ದನ ಸಾಕ್ತಾ ಇದ್ದಾರೆ, ಅದು ಜರ್ಸಿ ಇರ್ಬೋದು, HF ಇರ್ಬೋದು, ಯಾವುದೇ ಇರ್ಬೋದು, ಅವರು ಅದನ್ನು ಮುಂದೆ ಒಂದು ದೇಸಿ ದನ, ಉದಾಹರಣೆಗೆ 7 ಲಕ್ಷ ಜನ ಇದರದ್ದು KMFನ ಸದಸ್ಯರಿದ್ದಾರೆ. ಸೊ ಅವರ 10% ಜನ ಅಂತೇಳಿದರೂ ಕೂಡ 70,000 ದೇಸಿ ತಳಿಯ ಅವಶ್ಯಕತೆ ಇರ್ತದೆ. ಇಮಿಡಿಯೇಟಾಗಿ ನಮಗೆ 70,000 ಬೇಕು ಅಂತೇಳಿದರೆ 70,000 ದೇಸಿ ತಳಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಆ ಮುಖಾಂತರ ಅದಕ್ಕೋಸ್ಕರ ಇದು KMF ಮತ್ತು ದೇಸಿ ಗೋವಿನ ಪ್ರೇಮಿಗಳು ಯಾರಿದ್ದಾರೆ ಅವರೆಲ್ಲರೂ ಒಟ್ಟು ಸೇರಿಕೊಂಡು ಮಾಡಬೇಕು ಅಂತೇಳುವಂಥ ಕಲ್ಪನೆಯಲ್ಲಿ ಈ ಕಾರ್ಯಕ್ರಮ ಇರ್ತದೆ. ಸೊ ಹಾಗಾಗಿ ಈ ಏನು ಗೋ ಪ್ರದರ್ಶನ ಏನಿದೆ ಅದು ಮರುದಿವಸ 4ನೇ ತಾರೀಕಿನ ಮಧ್ಯ ಇಡೀ ದಿವಸ ನಡೀಲಿಕ್ಕಿರುವಂಥದ್ದು. ಅದರಲ್ಲಿ ಹೈನುಗಾರರಿಂದ ಹಾಲು ಕೊಡುವಂಥ ದನಗಳ ಪ್ರದರ್ಶನವೂ ಇರ್ತದೆ, ಒಟ್ಟಿಗೆ ದೇಸಿ ತಳಿಯ ದನಗಳ ಪ್ರದರ್ಶನ ಕೂಡ ಇರ್ತದೆ. ವಿಶೇಷವಾಗಿ A2 milk, ಇದರದ್ದು A2 ಮಿಲ್ಕಿನ ಬಗ್ಗೆ ಒಂದು 10 ನಿಮಿಷ ಕೃಷ್ಣನಾರಾಯಣ ಮುಳಿಯ ಅವರು ವಿಶೇಷದಲ್ಲಿ ಅದನ್ನು ಅಧ್ಯಯನ ಮಾಡಿದ್ದಾರೆ. A2 milk ಅಂತ ಹೇಳಿದರೆ ದೇಸಿ ತಳಿ ಹಾಲಿನ ಏನು ಉಪಯೋಗ ಅಂತ ಹೇಳುವಂಥದ್ದನ್ನು ಕೃಷ್ಣನಾರಾಯಣ ಮುಳಿಯ ಅಧ್ಯಯನ ಮಾಡಿದ್ದಾರೆ. ಸೊ ಅವರು ಅದರ ಬಗ್ಗೆ ಒಂದು 10 ನಿಮಿಷ ಅವರು ಮಾತಾಡಲಿಕ್ಕಿದ್ದಾರೆ.
ಮೇಳದ ವಿಶೇಷತೆ KMF ಉತ್ಪನ್ನಗಳ ಸ್ಟಾಲ್, ಗೋವಿನ ಉತ್ಪನ್ನಗಳ ಮತ್ತು ಖಾದ್ಯಗಳು, ಗೋಮಯ, ಗೋಮೂತ್ರದಿಂದ ತಯಾರಿಸಲ್ಪಟ್ಟ ಮೂರ್ತಿಗಳು, ಕ್ರಿಮಿನಾಶಕ ಔಷಧಿ ಮಳಿಗೆ, ಕ್ರಿಮಿನಾಶಕ ಕೂಡ ಗೋಮೂತ್ರದಿಂದ ಇಲ್ಲ ಗೋಮಯದಿಂದ ತಯಾರಿಸಲ್ಪಟ್ಟದ್ದು, ಔಷಧಿ ಮಳಿಗೆ, ಹೀಗೆ ಸುಮಾರು ಕ್ಯಾಂಪ್ಕದವರು ಬರ್ತೇನೆ ಅಂತ ಹೇಳಿದ್ದಾರೆ. ಸುಮಾರು 50ರಿಂದಲೂ ಹೆಚ್ಚು ಮಳಿಗೆಗಳು ಬರಲಿಕ್ಕಿವೆ ನಾಳ್ದು.
ವಿಶೇಷ ಆಕರ್ಷಣೆಯಾಗಿ ಎತ್ತಿನ ಗಾಣದಿಂದ ಕಬ್ಬಿನ ಹಾಲು, ಎಣ್ಣೆ ತೆಗೆಯುವ ಪ್ರಾತ್ಯಕ್ಷಿಕೆ ಮತ್ತು ಮಾರಾಟ, ಖಾದ್ಯ ಮೇಳ, ಆಹಾರ ಮೇಳ ಹಾಗೂ ಕುದುರೆ ಸವಾರಿ. ಕುದುರೆ ಸವಾರಿ ಮಾಡಲು ಇಚ್ಛಿಸುವವರು ಕುದುರೆ ಸವಾರಿ ಉಂಟು. ಅದಕ್ಕೊಂದು ಇಂತಿಷ್ಟು ಅಂತ ಒಂದು ಚಾರ್ಜ್ ಮಾಡ್ತಾರೆ. ಆ ಚಾರ್ಜ್ ಕೊಟ್ಟು ಕುದುರೆ ಸವಾರಿ ಮಾಡ್ಬೋದು.
ಪುತ್ತೂರಿನಲ್ಲಿ ವಿಶೇಷ ಅದು ಕುದುರೆ ಸವಾರಿ.
ಹೌದು.
ಅಷ್ಟೆ.
ದೇಶೀಯ ಮತ್ತು ಹೈನುಗಾರರಿಂದ ರಾಸುಗಳ ಮತ್ತು ಗೋಪ್ರೇಮಿಗಳಿಂದ ದೇಶೀಯ ತಳಿಗಳ ಗೋವುಗಳ ಪ್ರದರ್ಶನ.
ಆಯ್ತಲ್ಲ, ಬೇರೆ ಎಂತ ಹೇಳಿ ಸರ್?
ಸೇವೆ ರೂಪದಲ್ಲಿ ಭಗವದ್ಭಕ್ತರು ರು 100ರಂತೆ ವೈಯಕ್ತಿಕ ಗೋಪೂಜೆಗೆ ಪಾವತಿಸಬಹುದು, ಪೂಜೆ ಮಾಡಿಸಬಹುದು. ಹಾಗೂ ರು 20ರಂತೆ ಪಾವತಿಸಿ ಗೋಗ್ರಾಸ ನೀಡಲು ಅವಕಾಶವಿದೆ. ಗೋಲೋಕೋತ್ಸವದ ಪೋಷಕರುಗಳು ರು 2000 ಹಾಗೂ ಮಹಾಪೋಷಕರುಗಳು ರು 5000 ಪಾವತಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ.
ತಾರೀಕು ಸಂಜೆ,
4ನೇ ತಾರೀಕಿಗೆ ಸಂಜೆ ಭಕ್ತಿ ಭಾವ ಸತ್ಸಂಗದ ನಂತರ ಆಗುವಂಥದ್ದು. ಸಂಜೆ ಗಂಟೆ 6:30 ನೃತ್ಯ ರೂಪಕ ಧರ್ಮಧೇನು ಅಂತೇಳಿ ವಿದುಷಿ ಮಂಜುಳಾ ಸುಬ್ರಹ್ಮಣ್ಯ ಅವರ ನಾಟ್ಯರಂಗ ಪುತ್ತೂರು ಅವರು ಮಾಡಲಿಕ್ಕಿದ್ದಾರೆ. ರಚನೆ ಅದನ್ನು ಕವಿತಾ ಅಡೂರವರು ಮಾಡಲಿಕ್ಕಿದ್ದಾರೆ ಹಾಗೂ ಸಂಗೀತ ಅದಕ್ಕೆ ವಿ ಮಂಜುನಾಥ ಪುತ್ತೂರು ಇವರು ನೀಡಲಿಕ್ಕಿದ್ದಾರೆ.
ವಿಶೇಷವಾಗಿ ಅದೊಂದು ವಿಶೇಷ ಕಲ್ಪನೆ ಏನು ಅಂತೇಳಿದರೆ, ಕಾಮಧೇನುವಿನ ಒಂದು ಏನು ಕತೆ ಇದೆ. ವಿಶ್ವಾಮಿತ್ರ ವಶಿಷ್ಠ ಆಶ್ರಮಕ್ಕೆ ಬರುವಂಥದ್ದು. ಅಲ್ಲಿ ಕಾಮಧೇನು ಎಲ್ಲ ವಿವಿಧ ಅವರಿಗೆ ಸೈನಿಕರಿಂದ ಹಿಡಿದು ಊಟದಿಂದ ಹಿಡಿದು ಎಲ್ಲವನ್ನು ವಶಿಷ್ಠರಿಗೆ ಕೊಟ್ಟಂತಹ ಒಂದು ಕಥೆ ಏನಿದೆ, ಆ ಕಥೆಯನ್ನು ಇಲ್ಲಿ ನೃತ್ಯ ರೂಪಕದಲ್ಲಿ ಪ್ರಸ್ತುತ ಮಾಡಲಿಕ್ಕಿದೆ. ಉದ್ಘಾಟನಾ ಕಾರ್ಯಕ್ರಮ ಏನಿದೆ ಅದು 31ನೇ ತಾರೀಕಿನ ಲೋಕಾರ್ಪಣೆಗೊಳ್ಳಲಿದೆ. ಧಾರ್ಮಿಕ ವಿಧಿವಿಧಾನದ ಮೂಲಕ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ನಾಳೆ ಸಂಜೆ ಅಂದರೆ 30ನೇ ತಾರೀಕಿಗೆ ಸಂಜೆ ವಾಸ್ತು ರಾಕ್ಷೋಘ್ನ ಹೋಮ ಹಾಗೂ ವಿವಿಧ ಹವನಗಳೊಂದಿಗೆ ಧಾರ್ಮಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ನಾಡಿದ್ದು ಬೆಳಿಗ್ಗೆ 9:40 ನಂತರದ ಮುಹೂರ್ತದಲ್ಲಿ ಪ್ರವೇಶ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆ ಅದರ ನಂತರ ವಿವಿಧ ಕುಂಕುಮಾರ್ಚನೆ ಅಂತ ಕಾರ್ಯಕ್ರಮಗಳು ನಡೀಲಿಕ್ಕೆ. ದಾನಿಗಳಿಗೆ ವಿಶೇಷವಾಗಿ ಪ್ರಸಾದವನ್ನು ವಿತರಣೆ ಮಾಡುವಂಥ ಕಾರ್ಯ ನಡೀಲಿಕ್ಕಿದೆ. ಆ ದಿವಸ ಬೆಳಿಗ್ಗೆ 7:30ರಿಂದ 9:30 ತನಕ ದೇವ ನಡೆಯಲ್ಲಿ ತಂತ್ರಿಗಳ ಮತ್ತು ಅರ್ಚಕರ, ಪ್ರಧಾನ ಅರ್ಚಕರ ಪ್ರಾರ್ಥನೆಯೊಂದಿಗೆ ಪ್ರಸಾದ ಕೊಡುವಂಥ ಮತ್ತು ಶಾಲು ಹೊದಿಸಿ ದೇವರ ಶಾಲು ಹೊದಿಸುವಂಥ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆ ಅದನ್ನು ಪುನಃ 11:30ರಿಂದ 1 ಗಂಟೆ ತನಕ ಆ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆ ಎಲ್ಲ ದಾನಿಗಳು ಆ ಸಂದರ್ಭದಲ್ಲಿ ಬಂದು ದೇವರ ಅನುಗ್ರಹ ಪ್ರಸಾದವನ್ನು ಪಡ್ಕೊಳ್ಬೇಕು ಅಂತ ಹೇಳುವಂಥದ್ದನ್ನು ಕೇಳಿಕೊಳ್ತಾ ಇದ್ದೇವೆ. ಈ ಕಟ್ಟಡದ ನಿರ್ಮಾಣ ಕಾರ್ಯ ಏನಿದೆ ಅದು ಒಂದು ಹಂತದ ಕಾರ್ಯಕ್ರಮ ಆಗಿರೋದರಿಂದ ಈಗ ಅಷ್ಟನ್ನು ನಾವು ಉದ್ಘಾಟನೆ ಮಾಡಿ ಜನರಿಗೆ ಉಪಯೋಗಕ್ಕೆ ಬಿಡಲಾಗ್ತದೆ. ಯಾಕೆಂತ ಹೇಳಿದರೆ ನಾವು ಎಲ್ಲವನ್ನ ಹಾಗೆಯೇ ಬಿಡುವುದು ಅಂತೇಳಿ ಕೂತ್ರೆ ಉಪಯೋಗಕ್ಕೆ ಸಿಗುವುದಿಲ್ಲ. ಹಾಗಾಗಿ ಈಗ 300 ಜನ ಕೂತುಕೊಳ್ಳುವಂತಹ ಟೇಬಲ್ನ ವ್ಯವಸ್ಥೆ ಇರುವಂತಹ ಒಂದು ಜಾಗವನ್ನು ಲೋಕಾರ್ಪಣೆ ಮಾಡಲಾಗ್ತದೆ. ಮತ್ತು ಮುಂದೆ ಸ್ಟೀಮ್ ವ್ಯವಸ್ಥೆ ಮತ್ತು ಎದುರುಗಡೆ ಮುಖಮಂಟಪ ಇದೆಲ್ಲ ಕೆಲಸ ಪ್ರಗತಿಯಲ್ಲಿದೆ. ಈ ಮುಖಮಂಟಪದ ಕೆಲಸಕ್ಕೆ ಈಗಾಗಲೇ 16 ಲಕ್ಷದ ಮರವನ್ನು ಶ್ರೀ ನುಳಿಯಾಳು ಪುರುಷೋತ್ತಮ ಶೆಟ್ಟರ್ ಅವರು ಕೊಟ್ಟಿದ್ದಾರೆ. ಅದನ್ನು ಪೂರ್ಣ ಕೆಲಸವನ್ನು ಕೂಡ ಅವರು ಆ ಮುಖಮಂಟಪದ ಕೆಲಸವನ್ನು ಮಾಡಲಿಕ್ಕಿದ್ದಾರೆ. ಅದರದ್ದು ಕೆಲಸ ಪ್ರಗತಿಯಲ್ಲಿದೆ, ಈಗಾಗಲೇ ಅದು ಕೆಲಸ ನಡೀತಾ ಇದೆ. ಇನ್ನೊಂದು 40-45 ದಿವಸದಲ್ಲಿ ಆ ಕೆಲಸ ಕಂಪ್ಲೀಟ್ ಆಗ್ತದೆ. ಅಪ್ಪಕಜ್ಜಾಯ ಕೊಠಡಿಯನ್ನು ಕೂಡ ಕೆಲಸ ನಡೀತಾ ಇದೆ. ಮುಳಿಯ ಗೋವಿಂದ ಭಟ್ರವರು ಆ ಕೆಲಸವನ್ನು ವಹಿಸ್ಕೊಂಡಿದ್ದಾರೆ. ಸೊ ಅದು ಕೂಡ ಈಗ ನಿರ್ಮಾಣ ಹಂತದಲ್ಲಿ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
Special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.